ಭಾರತದ ಇತಿಹಾಸದಲ್ಲಿ ಚಕ್ರವರ್ತಿಗಳಾಗಿ ಹೆಸರು ಮಾಡಿದ ಹಲವಾರು ರಾಜರು ಇದ್ದರೂ, ಕೆಲವು ರಾಜರು ಮಾತ್ರ ತಮ್ಮ ಶೌರ್ಯ, ತ್ಯಾಗ ಮತ್ತು ಧೀರತೆಯಿಂದ ಶಾಶ್ವತ ಸ್ಥಾನ ಗಳಿಸಿದ್ದಾರೆ. ಅವರ ಪೈಕಿ ಮಹಾನ್ ಹೋರಾಟಗಾರ, ಧೀರ ಮತ್ತು ಬುದ್ಧಿವಂತ ಆಡಳಿತಗಾರ ಛತ್ರಪತಿ ಸಂಭಾಜಿ ಮಹಾರಾಜ. ಅವರು ಸ್ವರಾಜ್ಯದ ಸ್ಥಾಪಕ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ರರಾಗಿದ್ದು, ತಮ್ಮ ಜೀವನದುದ್ದಕ್ಕೂ ಹಿಂದೂ ಸ್ವರಾಜ್ಯ ರಕ್ಷಣೆಗಾಗಿ ಅನೇಕ ಬಲಿದಾನಗಳನ್ನು ನೀಡಿದ್ದಾರೆ. ಸಂಭಾಜಿ ಮಹಾರಾಜರನ್ನು ಮಾತ್ರ ಉಗ್ರ ಸಮರನಾಯಕನಾಗಿ ನೋಡಬಾರದು. ಅವರು ಬಹುಭಾಷಾ ಪಾಂಡಿತ್ಯ ಹೊಂದಿದ್ದ, ರಾಜಕೀಯದಲ್ಲಿ ಪ್ರಭಾವಿ ತಂತ್ರಗಾರನಾಗಿದ್ದ ಹಾಗೂ ಪ್ರಜಾಪ್ರಿಯ ರಾಜನಾಗಿದ್ದರು. ಈಗ ಅವರ ಬಾಲ್ಯದಿಂದ ಆಡಳಿತದವರೆಗಿನ ಅದ್ಭುತ ಜೀವನದ ಪಯಣವನ್ನು ತಿಳಿಯೋಣ. ಪ್ರಥಮ ಅಧ್ಯಾಯ: ಸಂಭಾಜಿ ಮಹಾರಾಜರ ಬಾಲ್ಯ ಮತ್ತು ಶಿಕ್ಷಣ. ಜನನ ಮತ್ತು ಬಾಲ್ಯ. ಛತ್ರಪತಿ ಸಂಭಾಜಿ ಮಹಾರಾಜರ ಜನನ ಮೇ 14, 1657ರಂದು ಮಹಾರಾಷ್ಟ್ರದ ಪುರ್ಪಟದ ಕೆಳಹಳ್ಳಿ ಫೋಟಾದಲ್ಲಿ, ಶಿವನೇರಿ ಕೋಟೆ, ಆಗಿತು. ಅವರ ತಂದೆ ಛತ್ರಪತಿ ಶಿವಾಜಿ ಮಹಾರಾಜ ಮತ್ತು ತಾಯಿ ಸೈಬಾಯಿ ಭೋಸಲೆ. ಪ್ರಾರಂಭದಿಂದಲೇ ಈ ಮಗು ಭವಿಷ್ಯದಲ್ಲಿ ಮಹಾನ್ ಸಾಮ್ರಾಟನಾಗಲಿದ್ದಾನೆ ಎಂಬ ಭಾವನೆ ಎಲ್ಲರಲ್ಲೂ ಮೂಡಿತ್ತು. ಸಂಭಾಜಿ ಮಹಾರಾಜರು ಬಾಲ್ಯದಲ್ಲಿಯೇ ವೀರತೆ ಮತ್ತು ಧೈರ್ಯದ ಲಕ್ಷಣಗಳನ್ನು ತೋರಿಸಿದ್ದರು. ಅವರ ಪುಟ್ಟ ವಯಸ್ಸಿನಲ್ಲಿಯೇ ಆಯುಧಗಳು, ಯುದ್ಧತಂತ್ರಗಳು ಮತ್ತು ರಾಜಕೀಯ ನೈಪುಣ್ಯ ಇವರನ್ನು ಬಹಳ ಆಕರ್ಷಿಸುತ್ತವೆ. ಇದನ್ನು ಗಮನಿಸಿದ ಶಿವಾಜಿ ಮಹಾರಾಜರು ಮಗನಿಗೆ ಉತ್ತಮ ಶಿಕ್ಷಣ ಕೊಡಿಸುವ ನಿರ್ಧಾರ ಮಾಡಿದರು. ಶಿಕ್ಷಣ ಮತ್ತು ಪಾಂಡಿತ್ಯ. ಶಿವಾಜಿ ಮಹಾರಾಜರು ತಮ್ಮ ಮಗನಿಗೆ ಅತ್ಯುತ್ತಮ ಶಿಕ್ಷಣ ದೊರಕಿಸಬೇಕೆಂದು ಭಾವಿಸಿದರು. ಸಂಭಾಜಿ ಅವರು ಬಾಲ್ಯದಲ್ಲಿಯೇ ಸಂಸ್ಕೃತ, ಮರಾಠಿ, ಫಾರ್ಸಿ ಮತ್ತು ಪೋರ್ತುಗೀಸ್ ಭಾಷೆಗಳನ್ನು ಕಲಿಯಲು ಪ್ರಾರಂಭಿಸಿದರು. ಅವರನ್ನು ಶಿಕ್ಷಣ ಕೊಡಿಸಲು ಶಿವಾಜಿ ಮಹಾರಾಜರು ಬಲು ಪ್ರಮುಖ ಪಂಡಿತರನ್ನು ನಿಯೋಜಿಸಿದರು. ಬಾಲ್ಯದಲ್ಲಿ ಓದಿದ ಗ್ರಂಥಗಳು. ಸಂಭಾಜಿ ಮಹಾರಾಜರು ರಾಮಾಯಣ, ಮಹಾಭಾರತ, ವೇದಶಾಸ್ತ್ರಗಳು, ಕೌಟಿಲ್ಯನ ಅರ್ಥಶಾಸ್ತ್ರ ಇತ್ಯಾದಿಗಳನ್ನು ಆಳವಾಗಿ ಓದಿದರು. ಯುದ್ಧ ಕಲೆ ಮತ್ತು ರಣತಂತ್ರ, ಮಲಕಂಬ, ಕುಸ್ತಿ, ಅಸ್ತ್ರಶಸ್ತ್ರ ಪ್ರಯೋಗ, ತೋರಿಡೋ ಮಾದರಿಯಲ್ಲಿ ಕತ್ತಿ ಹಿಡಿಯುವುದು ಇತ್ಯಾದಿ ಕಲಿತರು. ಇದರಿಂದ ಅವರು ಯುವ ವಯಸ್ಸಿನಲ್ಲಿಯೇ ಅತ್ಯುತ್ತಮ ಯೋಧರಾಗಿ ಬಿಟ್ಟರು. ಸಂಭಾಜಿ ಮಹಾರಾಜರು ಬಾಲ್ಯದಲ್ಲಿಯೇ ತಮ್ಮ ತಂದೆಯ ಛಾಯೆಯಲ್ಲಿ ಸಾಕಷ್ಟು ಯುದ್ಧಗಳನ್ನು ನೋಡಿದ್ದು, ಯುದ್ಧನೀತಿಯನ್ನು ಹತ್ತಿರದಿಂದ ಅರ್ಥಮಾಡಿಕೊಂಡಿದ್ದರು. ಅವರ ಶಿಕ್ಷಣ ಮತ್ತು ಬಾಲ್ಯದ ದಿನಗಳು ಮುಗಿದ ಮೇಲೆ ಅವರ ಮುಂದಿನ ಪಯಣ ತಂದೆಯೊಂದಿಗೆ ಅವರ ಸಂಬಂಧ ಎಂಬ ಹಂತಕ್ಕೆ ಸಾಗುತ್ತದೆ. ದ್ವಿತೀಯ ಅಧ್ಯಾಯ: ಶಿವಾಜಿ ಮಹಾರಾಜರೊಂದಿಗೆ ಸಂಬಂಧ. ಸಂಭಾಜಿ ಮಹಾರಾಜರು ತಮ್ಮ ತಂದೆ ಛತ್ರಪತಿ ಶಿವಾಜಿ ಮಹಾರಾಜರಂತೆ ಪರಾಕ್ರಮಿ, ಬುದ್ಧಿವಂತ ಮತ್ತು ದೃಢ ಇಚ್ಛಾಶಕ್ತಿಯ ರಾಜನಾಗಿದ್ದರು. ಆದರೆ ಅವರ ಸಂಬಂಧದಲ್ಲಿ ಕೆಲವು ಸಂಕಷ್ಟದ ಕ್ಷಣಗಳು ಕೂಡ ಉಂಟಾಗಿದ್ದವು. ತಂದೆ ಮಗನ ನಡುವಿನ ಸಂಬಂಧ. ಶಿವಾಜಿ ಮಹಾರಾಜರು ತಮ್ಮ ಮಗನನ್ನು ರಾಜಕೀಯ ಮತ್ತು ಯುದ್ಧದಲ್ಲಿ ಪರಿಣತರಾಗಿಸಲು ಪ್ರಯತ್ನಿಸಿದರು. ಆದರೆ ಕೆಲವೊಮ್ಮೆ ಇವರಿಬ್ಬರ ವ್ಯಕ್ತಿಗತ ಕಲಹಗಳು ಪ್ರಬಲವಾಗುತ್ತಿದ್ದವು. ಶಿವಾಜಿಯ ಕೊಠಡಿಯಲ್ಲಿ ವಾಸ. ಬಾಲ್ಯದಲ್ಲೇ ಸಂಭಾಜಿ ಅವರು ರಾಜಕೀಯದ ಸೂಕ್ಷ್ಮತೆಗಳನ್ನು ಅರ್ಥಮಾಡಿಕೊಳ್ಳಲು ತಂದೆಯೊಂದಿಗೆ ರಾಜಕೀಯ ಸಭೆಗಳಲ್ಲಿ ಭಾಗವಹಿಸುತ್ತಿದ್ದರು.
ತಂದೆಯ ಬುದ್ಧಿವಾದ ಮತ್ತು ಸಂಭಾಜಿಯ ಉತ್ಸಾಹ. ಯುವ ಸಂಭಾಜಿ ಯಾವಾಗಲೂ ಯುದ್ಧಕ್ಕೆ ಹಾತೊರೆಯುತ್ತಿದ್ದರು. ಆದರೆ ಶಿವಾಜಿ ಅವರು ರಾಜತಂತ್ರವನ್ನು ಹೆಚ್ಚು ಪ್ರೀತಿಸುತ್ತಿದ್ದರು. ಇದರಿಂದಾಗಿ ಕೆಲವೊಮ್ಮೆ ತಂದೆ ಮಗನ ನಡುವಿನ ಒಡನಾಟದಲ್ಲಿ ವ್ಯತ್ಯಾಸಗಳಾಗುತ್ತವೆ. ಶಿವಾಜಿಯ ನಿಧನ ಮತ್ತು ಸಂಭಾಜಿಯ ಗೆಲುವು. 1680ರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಸ್ವರ್ಗಸ್ಥರಾದರು. ಅವರ ನಿಧನದಿಂದ ಸಂಭಾಜಿ ಮಹಾರಾಜರಿಗೆ ಗಂಭೀರ ಸವಾಲು ಎದುರಾಯಿತು. ರಾಜಕೀಯವಾಗಿ ಮತ್ತು ಕುಟುಂಬದ ಮಟ್ಟದಲ್ಲಿ ಶತ್ರುಗಳು, ದ್ರೋಹಿಗಳು ಅವರನ್ನು ಎದುರಿಸುತ್ತಿದ್ದರು. ಶಿವಾಜಿಯ ನಿಧನದ ಬಳಿಕ ರಾಜ್ಯದ ಮೇಲೆ ಪದ್ದಾರು ಮಾತನೆ ತಲೆದೋರಿತು. ಒಂದು ಕಡೆ ಸಂಭಾಜಿಯ ವಿರುದ್ಧ ಅವರ ಸೋದರ ವಿಶಾಲರಾಜೆ ಮತ್ತು ಇತರ ಬಂಡಾಯಕಾರರು ತಂತ್ರ ಹೂಡಿದರು. ಆದರೆ ಸಂಭಾಜಿ ಮಹಾರಾಜರು ಅವರ ಬುದ್ಧಿಮತ್ತೆಯಿಂದ ಮತ್ತು ವೀರತೆಗಳಿಂದ ಎಲ್ಲರನ್ನೂ ಸೋಲಿಸಿದರು. ಈ ಹಂತದ ನಂತರ ಅವರ ಅಧಿಕಾರ ಮತ್ತು ಆಡಳಿತದ ಕಥೆ ಪ್ರಾರಂಭಗೊಳ್ಳುತ್ತದೆ. ಇದನ್ನು ಮುಂದಿನ ಅಧ್ಯಾಯದಲ್ಲಿ ವಿವರಿಸೋಣ.